ಅನ್ನದಾತ ರೈತರಿಗೆ ಸರ್ಕಾರ ವಿಶೇಷ ಯೋಜನೆಗಳು ರೂಪಿಸಬೇಕು: ನೇತ್ರಾಜ್ ಗುರುವಿನ ಮಠ. ಗಂಗಾವತಿ. ರೈತ ದಿನಾಚರಣೆ ಭಾರತದ ಆಧಾರ ಸ್ತಂಭಗಳನ್ನು ಗೌರವಿಸುವ ದಿನ. ಭಾರತದ ರೈತರು ದೇಶದ ಆಹಾರ ಭದ್ರತೆಗಳ ಬಹಳ ಮುಖ್ಯ. ಅವರ ಕಠಿಣ ಪರಿಶ್ರಮದಿಂದಲೇ ನಾವು ಪ್ರತಿದಿನ ಆಹಾರ ಸೇವಿಸುತ್ತೇವೆ. ಅವರ ಕೊಡುಗೆಯನ್ನು ಗೌರವಿಸುವ ಸಲುವಾಗಿ ಪ್ರತಿ ವರ್ಷ ಡಿಸೆಂಬರ್ 23ರಂದು ರಾಷ್ಟ್ರೀಯ ರೈತ ದಿನವನ್ನು ಆಚರಿಸಲಾಗುತ್ತದೆ. ರೈತ ದಿನಾಚರಣೆ ಎಂದರೆ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನ. ಭಾರತದ 5ನೇ ಪ್ರಧಾನಮಂತ್ರಿಯಾಗಿದ್ದ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನವನ್ನು ರೈತ ದಿನವನ್ನಾಗಿ ಆಚರಿಸಲಾಗುತ್ತದೆ. ಅವರು ರೈತರ ಹಿತದೃಷ್ಟಿಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ದೇಶಕ್ಕೆ ಅನ್ನ ನೀಡುವ ರೈತ ಪ್ರಸ್ತುತ ದಿನಮಾನಗಳಲ್ಲಿ ಬೆಂಬಲ ಬೆಲೆ ಇಲ್ಲದೆ ಸಂಕಷ್ಟದಲ್ಲಿದ್ದು, ಆಹಾರ ಭದ್ರತೆ ಕಲ್ಪಿಸುವ ರೈತಾಪಿ ವರ್ಗಕ್ಕೆ ಸರ್ಕಾರ ವಿಶೇಷ ಯೋಜನೆಗಳನ್ನು ರೂಪಿಸುವುದರ ಮೂಲಕ ರೈತರ ಹಿತ ಕಾಪಾಡಬೇಕಿದೆ ಎಂದು ನೇತ್ರಾಜ್ ಗುರುವಿನ ಮಠ ಹೇಳಿದರು. ಅವರು ಸೋಮವಾರದಂದು ಜಯನಗರದ ಮಹಾನ್ ಕಿಡ್ಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆಯೋಜಿಸಿದ ರಾಷ್ಟ್ರೀಯ ರೈತರ ದಿನಾಚರಣೆಯ ಸಾಧಕ ರೈತರ ಸನ್ಮಾನ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ದಿನಂಪ್ರತಿ ಸೇವಿಸುವ ಆಹಾರದ ಉತ್ಪಾದನೆಯಲ್ಲಿ ಸಾವಿರಾರು ಕೈಗಳ ಶ್ರಮವಿದೆ. ಅಲ್ಲಿ ಇಲ್ಲಿ ಸಾಲ ಮಾಡಿ ಬೆಳೆ ಕೈಗೆ ಬರುವ ಸಂದರ್ಭದಲ್ಲಿಯೇ ಅತಿವೃಷ್ಟಿ ಇಲ್ಲವೇ ಅನಾವೃಷ್ಟಿಯಿಂದ ಬೆಳೆ ನಷ್ಟಗೊಂಡು ಕೊನೆಗೆ ಆತ್ಮಹತ್ಯೆಯಂತಹ ದಾರಿ ಹಿಡಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಹೇಳಿದರು. ಇನ್ನೋರ್ವ ರೈತ ಮುಖಂಡ ಜೋಗದ ನಾರಾಯಣಪ್ಪ ನಾಯಕ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಸ್ವಾವಲಂಬಿ ರೈತರಾದ ರಮೇಶ್ ಸಾಲಿಗನೂರ್, ಶಿವರಾಜ್ ಸಾಲಿಗನೂರ್, ಜೋಗದ ನಾರಾಯಣಪ್ಪ ನಾಯಕ, ದುರ್ಗಪ್ಪ ಮಳ್ಳಿಕೇರಿ, ಸುರೇಶ್ ಮುರುಡಿ, ಈರಪ್ಪ ಗಾಡಿಮನಿ, ಹುಲ್ಗಪ್ಪ ಚೌಡ್ಕಿ, ಮುಕುಂದ ಚಿಕ್ಕಬೆಳಕಲ್, ದೊಡ್ಡಯ್ಯ ಶಾಸ್ತ್ರಿಮಠ್, ಹನುಮಂತಪ್ಪ ಸಾಲಿಗನೂರ್ ಸೇರಿದಂತೆ ಇತರರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಮಾರಂಭಕ್ಕೂ ಮುನ್ನ ನಾಡಗೀತೆ ಹಾಗೂ ರೈತಗೀತೆಯನ್ನ ಹಾಡಲಾಯಿತು.
ಕೂತ್ಕೊಂಡು ನಾಲ್ಕು ಮಾತುಗಳನ್ನು ಕೇಳೋದಕ್ಕೆ ಆ ಚೈತನ್ಯವನ್ನು ತುಂಬಿರುವಂಥದ್ದು ಅನ್ನ. ಆ ಅನ್ನವನ್ನು ನಮ್ಮೆಲ್ರಿಗೂ ಕೈಯಲ್ಲಿ ತುತ್ತು ಬರೋ ಹಾಗೆ ತಂದಿರುವಂಥದ್ದು ಆ ರೈತರು. ಜೋರಾದ ಚಪ್ಪಾಳೆಯಿಂದ. ಯಾಕೆ ಅಂತ ಹೇಳಿದ್ರೆ, ಬಹಳ ಜನ ಕೆಲವರು ಈ ಬಿಸಿಲಲ್ಲಿ ಮಕ್ಕಳು ಕೂತ್ಕೊಂಡಿದ್ದೀವಿ, ಏನ್ರಿ ಬಿಸಿಲಲ್ಲಿ ಕೂತ್ಕೊಂಡು ಕಾರ್ಯಕ್ರಮ ಮಾಡ್ತೀರಾ ಅಂತ ಅನ್ನಿಸ್ಬೋದು. ನಾವು ಒಂದು ಗಂಟೆ ಬಿಸಿಲಲ್ಲಿ ನಮಗೆ ಕೂಡೋಕ್ಕಾಗಲ್ಲ, ಆದರೆ ಬೆಳಗ್ಗಿನಿಂದ ರಾತ್ರಿವರೆಗೂ ಕೂಡ ಈ ರೈತ ಬಾಂಧವರು, ರೈತಾಕಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ರೈತರು ಕೂಡ ಬೆಳಗ್ಗೆಯಿಂದ ರಾತ್ರಿವರೆಗೂ ಬಿಸಿಲು, ಮಳೆ ಅಂದೆ, ಚಳಿ ಅಂದೆ ಅವರು ನಿರಂತರವಾಗಿ ತಮ್ಮ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆ ಕೆಲಸ ಸಹಜವಾಗಿ ಯಾರ ಕೈಲೂ ಮಾಡೋಕ್ಕಾಗದೇ ಇರುವಂಥದ್ದು. ನಮ್ಮ ಕೈಲೇ ನೋಡೋಕ್ಕಾಗಲ್ಲ. ಎಷ್ಟೊಂದು ಕಡೆ 10 ಎಕರೆ 15 ಎಕರೆ ಬೆಳೆಯನ್ನು ಬೆಳೆದಿರ್ತಾರೆ. ಆ ಬೆಳೆಯನ್ನು ನೋಡೋಕೆ 15 ಎಕರೆ ನಮ್ಮ ಕಡೆ ಸುತ್ತಿ ಅಡ್ಡಾಡೋಕ್ಕಾಗಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಅವರು ಪ್ರತಿನಿತ್ಯ ಯಾವುದನ್ನ ಬಿಟ್ಟರೂ ಅವರು ರೈತಾಕಿ ಕೆಲಸವನ್ನು ಬಿಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ರೇನಾದರೂ ಬಿಟ್ಟರೆ ನಾವೆಲ್ಲರೂ ಕೂಡ ಉಪವಾಸದಿಂದನೇ ಇರಬೇಕಾಗ್ತದೆ. ಸಹಜವಾಗಿ ಸಾಮಾನ್ಯ ಜನರು ಪ್ರತಿಯೊಂದಕ್ಕೂ ನಾವು ಅನ್ನೋ ಈ ಸೌಂಡ್ ಹೊರಗಡೆ ಬಿಡ್ತೀವಿ. ನಿಮಗೆ ಬಿಸಿಲಾದರೆ ಬಿಸಿಲಾಯಿತು ಅಂತೀರಿ, ಆದರೆ ಆ ಬಿಸಿಲು ರೈತರಿಗೆ ಬೇಕಾಗಿರುತ್ತೆ, ನಮಗೆ ಬೇಡವಾಗಿರುತ್ತೆ. ಎಷ್ಟೊಂದು ಸರಿ ಮಳೆ ನಿಮಗೆ ಬೇಕಾಗಿರುತ್ತೆ, ಸಹಜವಾಗಿ ಸಾಮಾನ್ಯ ಜನರಿಗೆ ಮಳೆ ಬೇಕಾಗಿರುತ್ತೆ, ಆ ಕ್ಷಣಕ್ಕೆ ರೈತರಿಗೆ ಬೇಕಾಗಿರಲ್ಲ. ಈಗ ಬೆಳೆ ಬರ್ತಾ ಇರುತ್ತೆ, ಬೆಳೆ ಬರಬೇಕಾದ್ರೆ ಮಳೆ ಬಂದರೆ ಆ ಮಳೆಯಿಂದ ರೈತರಿಗೆ ಹಾನಿ ಆಗ್ತದೆ. ನಾವೆಲ್ಲರೂ ಏನಂತ ಹೇಳಿದ್ರೆ, ಆಮೇಲೆ ಎಷ್ಟೊಂದು ಸರಿ ಈಗ ನಮ್ದು ಯಾವುದೋ ಒಂದು ಕಾರ್ಯಕ್ರಮ ಇರುತ್ತೆ, ಅಂಥ ಸಮಯದಲ್ಲಿ ಪಕ್ಕದಾಗಿರೋ ರೈತನಿಗೆ ಮಳೆ ಬೇಕಿರುತ್ತೆ, ನಮಗೆ ನಾವೆಲ್ಲರೂ ಏನು ಬೇಡ್ಕೊಳ್ತೀವಿ, ದೇವ್ರೇ ಮಳೆ ಬರ್ಲಾರ್ದಂಗೆ ನೋಡ್ಕೊಳ್ಳಪ್ಪ ಅಂತ ಹೇಳ್ತೀವಿ. ಆದರೆ ಅದೇ ರೈತನಿಗೆ ಆ ಮಳೆ ಬೇಕಾಗಿರುತ್ತೆ. ಇಲ್ಲಿ ಯಾವಾಗಲೂ ಕೂಡ ಎಷ್ಟು ಸ್ವಾರ್ಥಿಯಾಗಿ ನಾವು ಬದುಕ್ತಾ ಇದ್ದೀವಿ ಅಂತಂದರೆ, ಪ್ರತಿ ಹಂತದಲ್ಲೂ ಕೂಡ ನಮ್ಮ ಸಲುವಾಗಿ ನಾವು ವಿಚಾರ ಮಾಡ್ತೀವಿ ಹೊರತು ಈ ಮಳೆ ಬಂದರೆ ರೈತನಿಗೆ ಏನಾಗ್ತದೆ, ಬರದೇ ಇದ್ರೆ ಏನಾಗ್ತದೆ, ಯಾವತ್ತೂ ಕೂಡ ಯಾರ ಕಲ್ಪನೆಯಲ್ಲೂ ಕೂಡ ಇರಲ್ಲ. ನೀವು ಮಕ್ಕಳು ಇನ್ನೂ ನಿಮ್ಗೆ ಇದ್ರ ಬಗ್ಗೆ ಅರಿವು ಕೂಡ ಇಲ್ಲ. ಈ ಸಾರಿನೇ ನಮ್ಮ TB ಡ್ಯಾಮ್ನಲ್ಲಿ ಕ್ರಸ್ಟ್ ಗೇಟ್ ಕಳಚ್ಕೊಂಡು ಹೋಯಿತು. ಇಡೀ ಆ TB ಡ್ಯಾಮನ್ನು ನಂಬಿಕೊಂಡಿರುವಂಥ ಎಲ್ಲ ರೈತರು ಕೂಡ ಎಷ್ಟು ಕಂಗಲಾಗಿದ್ರು ಅಂತ ಹೇಳಿದ್ರೆ, ಜೀವನ ಮುಗೀತು ಈ ವರ್ಷ ಅಂತೇಳಿ. ಈಗ ಜೋಗದ ನಾರಾಯಣಪ್ಪನವರು ಹೇಳಿದ್ರು, ರೈತರು ಒಂದು ಬೆಳೆ ಏನಾದರೂ ಕೈ ಕೊಡ್ತು ಅಂತ ಹೇಳಿದ್ರೆ ಅದರಿಂದ ಆ ಕಷ್ಟವನ್ನು ದಾಟಿ ಬರಬೇಕು ಅಂದರೆ 5 ವರ್ಷ ಕಷ್ಟಪಡಬೇಕು, 6 ವರ್ಷ ಕಷ್ಟಪಡಬೇಕು ಅಂತೇಳಿ. ಮೂಲತಃ ನಾನು ಕೂಡ ರೈತ ಕುಟುಂಬದಲ್ಲಿ ಬಂದಿರೋದ್ರಿಂದ ನನಗಿದು ಗೊತ್ತು. ನಮ್ಮ ತಂದೆ ಹೇಳ್ತಿದ್ರು, ರೈತನಿಗೆ 5 ವರ್ಷಕ್ಕೊಮ್ಮೆ ಆದಾಯ ಅಂತೆ. ಆದರೆ 5ನೇ ವರ್ಷ ಅವ್ರ ಮನೆಯಲ್ಲಿ ತೊಟ್ಲು ಇಲ್ಲ ಮುಂಜಿ ಮದುವೆ ಕಾರ್ಯಕ್ರಮ ಇಂಥದ್ದು ಯಾವುದೋ ಒಂದಿದ್ದು ದುಡ್ದಿರೋದೆಲ್ಲ ಅಲ್ಲೇ ಹೋಗಿರೋದಂತೆ. ಇದು ಯಾವಾಗಲೂ ಇರುವಂಥದ್ದೇ. ನೀವೆಲ್ಲರೂ ನೋಡ್ತೀರಿ, ನಾವಿಷ್ಟು ಟಿಪ್ ಟಾಪ್ ಆಗಿ ನೀಟಾಗಿ ನಾವೆಲ್ಲ ಇಲ್ಲಿ ಕುತ್ಕೊಂಡು ಈ ಒಂದು ನೀವು ಉಟ್ಕೊಂಡಿರೋ ಬಟ್ಟೆ ಕೂಡ ಬೆಳೆದಿರುವಂಥದ್ದು ಹತ್ತಿಯಿಂದ, ಆ ಹತ್ತಿಯನ್ನು ಬೆಳೆದಿರುವಂಥದ್ದು ಕೂಡ ರೈತರೇ. ನಿಮ್ಗೆ ಗೊತ್ತಿಲ್ಲ ಇದು. ನೀವು ಬಟ್ಟೆ ಹಾಕೊಂಡಿರಲ್ಲ ಎಲ್ಲರೂ, ಯಾವುದರಿಂದ ಬರುತ್ತೆ ಅದು? ಕಾಟನ್. ಕಾಟನ್ ಎಲ್ಲಿಂದ ಬರುತ್ತೆ? ರೈತರಿಂದ. ಸೊ ನಮಗೆ ಅದರ ಅರಿವೇ ಇರಲ್ಲ. ನಮ್ಮ ಬೆಳಗ್ಗಿನಿಂದ ಹಿಡಿದು ದೈನಂದಿನ ಕೆಲಸಗಳು ನಾವೇನೇನು ಮಾಡ್ತೀವಿ ಎಲ್ಲ ಕೆಲಸಗಳಲ್ಲೂ ಕೂಡ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂಥವ್ರು ರೈತರು. ಹಾಗಾಗಿ ಈ ವರ್ಷ ನಾವೇನು ಅಂದ್ಕೊಂಡಿದ್ವಿ ಅಂತ ಹೇಳಿದ್ರೆ, ಬಹಳ ವರ್ಷ ನಾವೇನು ಅಂತ ಹೇಳಿದ್ರೆ ಬರೀ ಮೆಸೇಜ್ಗಳನ್ನು ಹಾಕ್ತೀವಿ, ಎಲ್ಲರೂ ರೈತರುಗಳನ್ನು ಶುಭಾಶಯಗಳನ್ನು ತಿಳಿಸ್ತೀವಿ. ಆದರೆ ಅದು ನಿಜವಾಗಿದ್ದು ಅಂತ ಕೆಲಸ ಅಲ್ಲ. ನಾವು ಮೂಲತಃ ಶಿಕ್ಷಣದಲ್ಲಿರುವಂಥವ್ರು. ಈ ರೈತ, ನೀವು ಹಲವಾರು ಬಾರಿ ನೀವೆಲ್ಲರೂ ಕೂಡ ಇದೇ ಪಕ್ಕದಲ್ಲಿ ಬೇರೆ ಬೇರೆ ಗದ್ದೆಗಳಲ್ಲಿ ಹೋಗಿ ನೀವು ಕೆಲಸ ಮಾಡಿರೋದ್ರಿಂದ ನಮ್ಮ ಶಾಲೆಯಲ್ಲಿ ಪ್ರಾಕ್ಟಿಕಲ್ ಆಗಿ ಆ ಕೆಲಸಗಳನ್ನು ಮಾಡಿಸಿದ್ದುಂಟು.
ಆದರೆ ಒಂದು ದಿನ ಮಾಡಿದ್ರೆ ನಮ್ಗೆ ಯಾವುದೂ ಸಿಗೋದಿಲ್ಲ. ನೀವು ಒಂದು ತುತ್ತನ್ನ ಹೆಚ್ಚಾಯ್ತು ಅಂತೇಳಿ ಬಿಟ್ಟು ಬಿಡ್ತೀರಿ, ಆದರೆ ಆ ಒಂದು ತುತ್ತು ಬೆಳಿಬೇಕು ಅಂತ ಹೇಳಿದ್ರೆ ಒಬ್ಬ ರೈತ 6 ತಿಂಗಳುಗಟ್ಟಲೆ ಕಷ್ಟಪಡಬೇಕು. ಈ 6 ತಿಂಗಳುಗಟ್ಟಲೆ ಕಷ್ಟಪಟ್ಟದ ನಂತರ ಅವ್ರು ತಗೊಂಡೋಗಿ ಮಾರ್ಕೆಟಿಗೆ ಹೋಗ್ತಾರೆ. ನಿಮ್ಮ ಮನೆಗೆ 1 kg tomato ಬೇಕು ಅಂತಂದ್ರೆ 20 ರೂಪಾಯಿ. ಆದರೆ ಆ 20 ರೂಪಾಯಿ ಟೊಮೆಟೊ 1 kg ನಿಮಗೆ ಕೈಗೆ ಸೇರ್ಬೇಕಂದ್ರೆ ರೈತನ ಒಂದು ಪುಟ್ಟಿ ಟೊಮೆಟೊ ಬರೀ 20 ರೂಪಾಯಿ ಇರುತ್ತೆ, ನಮ್ಗೆ ಯಾರಿಗೂ ಗೊತ್ತೇ ಇರಲ್ಲ. ನಿಜವಾದ ಬೆಲೆ ರೈತ ಅನುಭವಿಸೋದಿಲ್ಲ, ಮಧ್ಯವರ್ತಿಗಳಿಗೆ ಸಿಗ್ತಾ ಹೋಗ್ತದೆ. ಇವತ್ತು ಯಾಕೆ ರೈತ ಎಲ್ಲರೂ ಕೂಡ ರೈತರು ಹೆಂಗೆ ಹೇಳ್ತಾರೆ ಅಂದ್ರೆ, ಬೇಡ ನಂತರ ಆಗ್ಬೇಡ, ನೀನೇನಾದ್ರೂ ಓದ್ಕೋ, ಜಾಬ್ ಮಾಡ್ಕೋ, ನಮ್ಮ ಕಷ್ಟ ನಿನಗೆ ಬೇಡ ಅಂತ ಹೇಳ್ತಾ ಹೋಗ್ತಾರೆ ಕೆಲವೊಬ್ರು. ಆದ್ರೆ ಅದೇ ಮುಂದುವರೆದ್ರೆ ಮುಂದೊಂದು ದಿನ ನಮ್ಗೆ ತಿನ್ನೋಕೆ ಏನೂ ಸಿಗೋದೇ ಇಲ್ಲ. ನಾವೆಷ್ಟೆಲ್ಲ ಟೆಕ್ನಾಲಜಿಯಲ್ಲಿ ಮುಂದುವರೆದ್ರೂ ಕೂಡ ಅನ್ನನ ಮಾತ್ರ ನೆಲದಲ್ಲಿನೇ ಬೆಳೆಯೋಕ್ಕೆ ಸಾಧ್ಯ. ಹಾಗಾಗಿ ಎಲ್ಲ ಮಕ್ಕಳು ಏನಂತ ಹೇಳಿದ್ರೆ, ಹೇಗೆ ನಾವು ಒಬ್ಬ ಸೋಲ್ಜರ್ ಅಂದ್ರೆ ಎಷ್ಟು ಗೌರವದಿಂದ ಕಾಣ್ತೀವಿ ನೋಡಿರಲ್ಲ, hey army person has come here, we go salute, right? ಅದೇ ರೀತಿಯಾಗಿ ನಿಮ್ಗೆ ಎಲ್ಲೇ ಒಬ್ಬ ರೈತ ಕಂಡ್ರು ಕೂಡ, ರೈತ ಮಹಿಳೆ ಕಾಣಲಿ, ರೈತ ಯಾರೇ ಕಾಣಲಿ, ಅವ್ರಿಗೆ ಕೃತಜ್ಞತೆಯನ್ನ ಸಲ್ಲಿಸುವಂಥ ಗುಣ ನಮ್ಮಲ್ಲಿ ಬೆಳೆಸ್ಕೊಳ್ಬೇಕು. ಆವಾಗ ಅವ್ರಿಗೆ ಖುಷಿ ಆಗ್ತದೆ, ಓಕೆ ನಾನು ಈ ಒಂದು ಕ್ಷೇತ್ರದಲ್ಲಿ ಇರೋದ್ರಿಂದ ನನಗೂ ಗೌರವ ಇದೆ ಅನ್ನೋ ಭಾವನೆ ಅವ್ರಿಗೆ ವ್ಯಕ್ತಪಡಿಸ್ಬೇಕು, ಅವರಲ್ಲಿ ಬರಬೇಕು ಅನ್ನೋ ಒಂದು ಕಾರಣದಿಂದ ಸಣ್ಣದಾದ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವಿಲ್ಲಿ ಇಟ್ಕೊಂಡಿದ್ದೀವಿ. ಈ ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕೆ ನಿಮ್ಗೆಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಇನ್ನೂ ಕೆಲವರು ರೈತರು ಹೇಳ್ತೀನಿ ಕೇಳಿ, ಮಜಾ ಏನಂದ್ರೆ, ಇನ್ನೂ ಕೆಲವರು ಕರೆದ್ರೆ ಇವರು ಎಷ್ಟಂದ್ರೆ ಇಲ್ರಿ ನಮ್ಗೆ ಗದ್ದೆ ಹೆಚ್ಚದವ, ಕೆಲಸ ಅದು ಹೊಲ್ದಾಗ, ನಾವು ಮಾಡಲಿಲ್ಲ ಅಂದ್ರೆ ಮತ್ತೆ ಕಷ್ಟ ಆಗ್ತದೆ, ಬರೋಕ್ಕಾಗಲ್ಲ. ಸೊ ಅವ್ರುಗಳಿಗೆ ನಾನು ಕೇವಲ 1-1.5 ತಾಸು ಟೈಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಇನ್ನು ಕೆಲವು ರೈತರು ಬರಕ್ ಆಗಲ್ಲ ಅಂತ ನಿರ್ದಾಕ್ಷಿಣ್ಯವಾಗಿ ಹೇಳಿದ್ರು. ಕಾರಣ ಏನಂದ್ರೆ, ಅವ್ರು ಇಲ್ಲಿ ಕೂತ್ಕೊಂಡ್ರೆ ಅಂತ ಹೇಳಿದ್ರೆ ಅಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡಕ್ ಯಾರ ಕೈಲೂ ಆಗಲ್ಲ. ಸೊ ಮಕ್ಕಳೆಲ್ಲರೂ ನಾವು ಅರ್ಥ ಮಾಡ್ಕೊಳ್ಬೇಕು, ಒಂದು ಬೆಳೆ ಬರೋದಕ್ಕೆ ನಮ್ಗೆ 6 ತಿಂಗಳ ಟೈಮ್ ಹಿಡಿಯುತ್ತೆ. 6 ತಿಂಗಳ ನಮ್ಮ ಮನೆಗೆ 1 kg ಅಕ್ಕಿ ಬರ್ಬೇಕಂದ್ರೆ ಅದಕ್ಕೆ ಸಾವಿರಾರು ಕೈಗಳು ಕೆಲಸ ಮಾಡಿರ್ತವೆ. ಹಾಗಾಗಿ ಪ್ರತಿಯೊಂದು ಅಗಳಲ್ಲೂ ಕೂಡ ನಾವು ಯಾರನ್ನ ಕಾಣಬೇಕು? ಯಾರನ್ನ ಕಾಣ್ಬೇಕು ಹೇಳಿ? ಜೋರಾಗಿ ಹೇಳ್ಬೇಕು, ಯಾರನ್ನ ಕಾಣ್ಬೇಕು? ಇನ್ನೂ ಒಂದ್ಸರಿ.
ಭಾಳಷ್ಟು ಜವಾಬ್ದಾರಿ ಕೆಲಸಗಳನ್ನು ಇದಾವೆ. ಇವತ್ತು ರೈತಾಕಿ ಅನ್ನೋದು ಭಾಳ ಕಷ್ಟದ ಕಾಲ ಅಂತ ನಾವು ಭಾವಿಸಬೇಕಾಗಿದೆ. ಯಾಕಂದರೆ ರೈತಾಕಿಗೆ ಸರ್ಕಾರದಿಂದನೇ ನಮಗೆ ಕುತ್ತು ಅಂದರೆ ತಪ್ಪಾಗದು. ಇವತ್ತು ಸರ್ಕಾರದ ಯೋಜನೆಗಳಿಂದ ರೈತನಿಗೆ ಭಾಳಷ್ಟು ಕುತ್ತುಗಳಿದಾವೆ. ಇವತ್ತು ಉದಾಹರಣೆ ಹೇಳಬೇಕಾದ್ರೆ, ಒಂದು ಗೋಹತ್ಯೆ ಕಾಯ್ದೆ ನಿಷೇಧ ತಂದಿದ್ದು ಸ್ವಾಗತಿಸೋಣ. ಆದರೆ ಅದರಿಂದ ಆಗುವ ಪ್ರಯೋಜನಗಳು ಏನು ಮತ್ತು ಯಾವ್ಯಾವ ಅನಾನುಕೂಲತೆಗಳಾಗ್ತಾವೆ ಅನ್ನೋದು ಸ್ವಲ್ಪ ವಿಚಾರ ಮಾಡಬೇಕಾಗಿತ್ತು ಅನ್ನೋದು ನನ್ನ ವಾದ. ಯಾಕೆಂದರೆ ನಾನೀಗಾಗಲೇ ಇವತ್ತಿನ ದಿನ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಇರುವಂಥ ಈಗ ಪಟ್ನಾಯಕ್ ಅವರಿಗೆ ಗಂಗಾವತಿಗೆ ಬಂದಾಗ ಇದೇ ಒಂದು ಗೋಹತ್ಯೆ ನಿಷೇಧ ಕಾಯ್ದೆ ಸಮಸ್ಯೆ ಬಂದಾಗ ನಾನು ಅವ್ರಿಗೆ ಹೇಳಿದ್ದೆ ಈ ಮಾತು. ಇವತ್ತು ಗೋಹತ್ಯೆ ಕಾಯ್ದೆ ತಂದಿದ್ರ ಜೊತೆಗೆ ರೈತನಿಗೆ ಅನುಕೂಲ ಆಗುವಂಥ ಯೋಜನೆಗಳನ್ನು ತರಬೇಕಾಗಿತ್ತು. ನಾನು ಆಕಳ ಸಾಕ್ತಾ ಇದ್ದೀನಿ. ಆಕಳ ಸಾಕ್ತೀನಿ ಅಂದರೆ ನನ್ನ ಉಪಜೀವನಕ್ಕಾಗಿ ಸಾಕ್ತಾ ಇದ್ದೀನಿ. ಇವತ್ತು ನನ್ನ ಹಳ್ಳಿ ಕಾರ್ ಇರ್ಬೋದು, ಇನ್ನೊಂದು ಯಾವುದೇ ಒಂದು ಸೀಮೆ ಕಾರುಗಳು ಇರ್ಬೋದು, ನಾವು ದನ ಕಟ್ಟಬೇಕಾದ್ರೆ ಅವು ಹಾಲಿಗಾಗಿ ಕಟ್ಟೋದಿಲ್ಲ. ನಾವು ಆ ಓರಿಗಳು, ಆಕಳ ದನಗಳು ನಮ್ಮ ರೈತಾಕಿಗೆ ಅಂತ ನಾವು ಬಳಸ್ಕೊಳ್ತೀವಿ. ಇವತ್ತು ರೈತಾಕಿಗೆ ಅಂತ ಬಳಸ್ಕೊಂಡಾಗ ಅದರಿಂದ ನಮಗೆ ಪ್ರಯೋಜನ ಬರೋದು ಓರಿ ಕರುಗಳು ಅಷ್ಟೇ ನಮಗೆ. ಅಂಥ ಸಂದರ್ಭದಲ್ಲಿ ವಯಸ್ಸಾದ ಆಕಳುಗಳಿಗೆ ನೀವು ನಮ್ಮ ಗೋಶಾಲೆಗೆ ಬಿಡ್ರಿ ಅಂತ ಹೇಳ್ತೀರಿ. ಸರಿ ಸ್ವಾಮಿ, ನಾನು ಗೋಶಾಲೆಗೆ ಬಿಡ್ಬೇಕಾದ್ರೆ ಸರ್ಕಾರದಿಂದ ಒಂದು ನಿರ್ದಿಷ್ಟವಾದ ಯಾವುದಾದ್ರೂ ಒಂದು ಪರಿಹಾರ ಕೊಡುವಂಥ ಕಾರ್ಯಕ್ರಮಗಳನ್ನು ಆಗಬೇಕಾಗಿತ್ತಲ್ಲ. ಇವತ್ತು ಗೋಶಾಲೆಗೆ ಫ್ರೀ ಬಿಡು ಅಂದರೆ ನಾನು ಬಿಡೋಕ್ಕಾಗ್ತತಾ? ಇಂಥ ಯೋಜನೆಗಳಿಂದ ನನ್ನ ರೈತ ಮಿತ್ರರುಗಳು ಬಹಳಷ್ಟು ದನಗಳನ್ನು ಇವತ್ತು ತೆಗೆದಿರೋದುಂಟು. ಯಾಕಂದ್ರೆ ನನವೇ 60 ಆಕಳ ಇದ್ದು ಹೈಟೆಕ್ ಒಂದು ಡೈರಿ ಫಾರಂ ಅಂತ ಮಾಡಿದ್ದೆ ನಾನು ಗೋಶಾಲೆ. ಇವತ್ತು ಸಾಕಷ್ಟು ಈ ಒಂದು ಕಿರಿಕಿರಿಗೆ ನಾವು ಆಕಳ ತೆಗೆದಿದ್ವಿ. ಇವತ್ತು ನಮ್ಮಲ್ಲಿ ಹೊಸಮಲ್ಯರು ಇರ್ಬೋದು, ಗುಡ್ಡೆಕಲ್ಲರು ಇರ್ಬೋದು, ಇಂಥವೆಲ್ಲ ಸಾವಿರಾರು ಆಕಳ ದನ ಇದ್ವು. ಈ ಗೋಹತ್ಯೆ ಕಾಯ್ದೆ ಬಂದ ಮೇಲೆ ನಾವು ಆಕಳ ಮಾರಕ್ಕಾಗಲ್ಲ, ಇನ್ನೂ ಒಂದು ಮಾಡೋಕ್ಕಾಗಲ್ಲ ಅಂತೇಳಿ ಇವತ್ತು ಆಕಳ ದನ ಕಡಿಮೆ ಆಗಿದ್ದವು. ಇವತ್ತೀಗ ಇಲ್ಲೇ ನಮ್ಮ ಮೂಕಪ್ಪ ಅಂತ ಕುಂತಿದ್ದಾನೆ, ಹುಡುಗಪ್ಪ ಎಂಬಾತ. ಆತ ಸಾಕಷ್ಟು ಓರಿಗಳನ್ನು ಚೊಲ್ ಚಲೋ ಕಡ್ದಾನ. ನಾವು ಸಹಿತ ಘಾಟೆ ಸುಬ್ರಹ್ಮಣ್ಯ ಇರ್ಬೋದು, ಗುಡ್ಡು ಜಾತ್ರೆ ಇರ್ಬೋದು, ಬಹಳಷ್ಟು ಜಾತ್ರೆಗಳಲ್ಲಿ ನಾವು ಎತ್ತು ಖರೀದಿ ಮಾಡ್ತಿದ್ವಿ. ಅವತ್ತಿಗೆ ನಮ್ಮ ಒಕ್ಕಲ್ತನಕ್ಕಾಗಿ, ನಮ್ಮ ಹವ್ಯಾಸಕ್ಕಾಗಿ ನಾವು ಖರೀದಿ ಮಾಡ್ತಿದ್ವಿ. ಅಂಥ ಸಂದರ್ಭದಲ್ಲಿ ಅವತ್ತು ನಾವು 80,000 90,000 ತಂದಂದರೆ ನಮ್ಮ ಮನೆಗೆ ಹೆಂಗಿದೆ ಅದು ಕರ ಓರಿ ಕರ ಅಂತ ನೋಡಕ್ಕೆ ಬರ್ತಿದ್ರು. ಇವತ್ತು ನಾವು 5 ಲಕ್ಷ ಕೊಟ್ಟರು ಸಹಿತ ನಮಗೆ ಉತ್ತಮವಾದ ಊರುಗಳು ಸಿಗ್ತಾ ಇಲ್ಲ. ಯಾಕಂದರೆ ತಳಿ ಕಡಿಮೆ ಆಗ್ತಾ ಇದೆ.
ಈ ತಳಿ ಕಡಿಮೆ ಆಗಕ್ಕೆ ಕಾರಣ ಏನು? ಈ ಒಂದು ಸರ್ಕಾರದ ಪಾಲಿಸಿಗಳು. ಇದಕ್ಕೆ ಉತ್ತೇಜನ ಕೊಡಬೇಕಾದ್ರೆ ನಾವು ವಯಸ್ಸಾದ ಆಕಳುಗಳಿಗೆ ಒಂದು ರೈತರಿಂದ ಒಂದು ಪರಿಹಾರ ಕೊಟ್ಟು ಆ ಆಕಳವನ್ನು ನಾವು ಗೋಶಾಲೆಗೆ ಬಿಡುವುದರಿಂದ ಗೋ ಸಾಗಾಣಿಕೆ ಹೆಚ್ಚಾಗ್ತತೆ ಅಂತ ಹೇಳುತ್ತಾ, ಅದ್ರ ಜೊತೆಗೆ ಉದ್ಯೋಗ ಖಾತ್ರಿ ಅಂತ ಇದೆ. ಅದಂತೂ ರೈತಿಗೆ ಹೇಳತ್ತಿರೋದು ಕಷ್ಟ. ಅದು ಇವತ್ತು ನಾವು ಗದ್ದೆ ಹಚ್ಚಬೇಕು, ಇಂಥ ಟೈಮ್ನಾಗ ನಮ್ಗೆ ಆಳುಗಳು ಉದ್ಯೋಗ ಖಾತ್ರಿಗೆ ಹೋಗ್ಬಿಡ್ತಾರೆ. ಉದ್ಯೋಗ ಖಾತ್ರಿಗೆ ಹೋದಾಗ ನನ್ನ ಗದ್ದೆ ಹಚ್ಚಕ್ಕೆ ಯಾರು ಬರಬೇಕು, ನನ್ನ ಕಳೆಯೋಕೆ ಯಾರು ಬರಬೇಕು? ಅದೇ ಉದ್ಯೋಗ ಖಾತ್ರಿ ಕೊಡಲಿ ಕೆಲಸನ, ರೈತರಿಗೆ ಅನುಕೂಲ ಆಗಂತ ಯೋಜನೆಗಳನ್ನು ತಗೊಂಬರಲಿ. ಇವತ್ತು ಗದ್ದೆ ಹಚ್ಚಕ ಅದೇ ಉದ್ಯೋಗ ಖಾತ್ರಿಯಿಂದನೇ ಗದ್ದೆ ಹಚ್ಚುವಂಥ ಕೆಲಸವನ್ನು ಕೊಡಲಿ. ನಾನು ಉದ್ಯೋಗ ಖಾತ್ರಿ ವಿರೋಧಿಗಳಲ್ಲ, ಉದ್ಯೋಗ ಖಾತ್ರಿ ಕೊಡಬೇಕು, ನಮ್ಮವ್ರು ಬೇರೆ ಕಡೆ ಹೋಗ್ಬಾರ್ದು. ಆದ್ರೆ ಅದನ್ನೇನೈತಲ್ಲ, ನಮಗೆ ರೈತರಿಗೆ ಅನುಕೂಲ ಆಗಂಥ ಯೋಜನೆಗಳನ್ನು ತಂದಾಗ ಮಾತ್ರ ನಾವು ರೈತರು ಬದುಕಕ್ಕೆ ಸಾಧ್ಯ. ಇಲ್ಲಾಂದ್ರೆ ಇಂಥ ಯೋಜನೆಗಳಿಂದ ನಮ್ಗೆ ರೈತರಿಗೆ ಬಹಳಷ್ಟು ಕಷ್ಟ ಆಗ್ತದೆ. ಇವತ್ತು ಗದ್ದೆ ಹಚ್ಚಕ ನಾನು ಎಕರೆಗೆ 3,000 ರೂಪಾಯಿ ಕೊಡ್ತೀನಂದ್ರೂ ಸಹಿತ ನಮ್ಗೆ ಆಳು ಸಿಗ್ತಾ ಇಲ್ಲ. ಈಗಾಗಲೇ ಹೊಸ ಟೆಕ್ನಾಲಜಿ ಸಹಿತ ನಾವು ಪ್ರಯೋಗ ಮಾಡಿದ್ದೀವಿ. ಅದು ಮುಂದೆ ನೋಡಬೇಕು ಏನು ಪ್ರಮಾಣದಲ್ಲಿ ಸಕ್ಸಸ್ ಆಕತ್ತೆ ಅಂತೇಳಿ. ನಾನು ಈಗಾಗಲೇ ವಿಡಿಯೋ ಸಹಿತ ಮೊನ್ನೆ ಬಿಟ್ಟಿದ್ದೆ. ಒಂದು ಡ್ರಮ್ ಸೆಟ್ ಮುಖಾಂತರ ಬಿತ್ತನೆ ಬೀಜ ಅಂತ ಪ್ರಾರಂಭ ಮಾಡಿದ್ವಿ. ಈ ಒಂದು ಈಗ ಇಲ್ಲೇ ನನ್ನ ಮನೆ ಪಕ್ಕದಾಗೆ 1-2 ಎಕರೆ ಒಂದು ಬಿತ್ತಿದ್ದೀವಿ. ಈ ಪ್ರಯೋಗದಾಗ ನಾವು ಸಕ್ಸಸ್ ಆದರೆ ಗದ್ದೆ ಹಚ್ಚೋದ್ರಿಂದ ನಾವು ಮುಕ್ತವಂತೀವಿ ಅಂತೇಳಿ ನನ್ನ ಭಾವನೆ. ಇಂಥ ಯೋಜನೆಗಳಿಂದ ನಮಗೆ ಮಾರಕ ಆಗ್ತಿದೆ. ಅಲ್ಲಿದ್ದ ಒಂದು ನಾವು ಕಡ್ಡಿಪಟ್ಟಣ ತಗೋಬೇಕಾದ್ರೂ ಅದಕ್ಕೆ ರೇಟ್ ಫಿಕ್ಸ್ ಆಗಿರ್ತೈತಿ. ಒಂದು ಸೊಪ್ಪಿಂದು ಇದು ತಗೊಂಡ್ರೆ ನಮಗೆ ರೇಟ್ ಫಿಕ್ಸ್ ಆಗಿರ್ತೈತಿ. ಆದರೆ ನಾನು ಬೆಳೆದ ಮಾಲಿಗೆ ಯಾವುದೇ ರೇಟ್ ಫಿಕ್ಸ್ ಇರೋದಿಲ್ಲ. ಮಾರ್ಕೆಟ್ ಹೆಂಗ್ ಬೇಕಂಗೆ ಆಗಿರ್ತೈತಿ. ರೈತ ಬೆಳೆದ ಮಾಲಿಗೆ ದರವನ್ನು ಫಿಕ್ಸ್ ಮಾಡುವಂಥ ಕೆಲಸ ಸರ್ಕಾರದಿಂದ ಆಗಬೇಕು. ಸರ್ಕಾರ ಯಾವುದು ಎಂತೂ ನಮಗೆ ಬೇಕಾಗಿಲ್ಲ. ನಾನು ಬೆಳೆದ ಮಾಲಿಗೆ ದರವನ್ನು ಫಿಕ್ಸ್ ಮಾಡಿದಾಗ ಮಾತ್ರ ನಾನು ಬದುಕಕ್ಕೆ ಸಾಧ್ಯ, ಇಲ್ಲಾಂದ್ರೆ ಬದುಕಕ್ಕೆ ಸಾಧ್ಯ ಆಗಾಗೋದಿಲ್ಲ. ಇವತ್ತು ಮೊನ್ನೆ ಮಳೆ ಗಾಳಿಯಿಂದ ಸಾಕಷ್ಟು ಗದ್ದೆಗಳು ಬಿದ್ದು ಹಾಳಾದಿವಿ. ಅವತ್ತಿನ ದಿನ ಇವತ್ತು ಸರ್ಕಾರ ಯಾವುದೇ 1 ರೂಪಾಯಿ ಸಹಿತ ನಮಗೆ ಕೊಟ್ಟಿಲ್ಲ. ಇಂಥ ಪರಿಸ್ಥಿತಿ ಇದ್ದಾಗ ಒಂದು ಸಲ ನಾನು ಒಕ್ಕಲ್ತನದಾಗ ಲಾಸ್ ಆದರೆ ಅದು ಎದ್ದಾಡಬೇಕಾದ್ರೆ ಸುಮಾರು 5 ರಿಂದ 6 ವರ್ಷ ಬೇಕಾಗತ್ತೆ. ಒಂದೇ ಒಂದು ಬೆಳೆ ಲಾಸ್ ಆಯ್ತಂದ್ರೆ ಆ ಪರಿಸ್ಥಿತಿಯಾಗ ನಾವು ರೈತ ಇದ್ದೀವಿ. ಇದಕ್ಕೆ ಸರ್ಕಾರ ಏನೈತೆ ಅಲ್ಲ, ತಮ್ಮ ಯೋಜನೆಗಳು ಏನದಾವು ಸೀದಾ ರೈತರಿಗೆ ಮುಟ್ಟಂತ ಕೆಲಸ ಆಗಬೇಕು. ಗೊಬ್ಬರಕ್ಕೆ ಇನ್ನೂ ಸಬ್ಸಿಡಿ ಸಾಕಷ್ಟು ಕೊಡಬೇಕಾಗಿದೆ. ಇವತ್ತು ಯಾವುದೇ ಒಂದು ಗೊಬ್ಬರಕ್ಕೆ ಹೋದ್ರೆ 1000, 1200, 1500 ರೂಪಾಯಿ ಕಾಂಪ್ಲೆಕ್ಸ್ಗಳಿದಾವು.
ಆಚರಣೆಯ ಶುಭಾಶಯಗಳು.
ಮೊಟ್ಟ ಮೊದಲಿಗೆ ಈ ಸುಂದರ ಕಾರ್ಯಕ್ರಮವನ್ನು ಆಯೋಜಿಸಿದ ನಮ್ಮ ಶಾಲೆಯ ಅಧ್ಯಕ್ಷರಿಗೆ ಅಭಿನಂದನೆಗಳು. ಏಕೆಂದರೆ ಇಲ್ಲಿ ವೇದಿಕೆ ಮೇಲೆ ಕುಳಿತಿರುವ ಎಲ್ಲರೇ ನಿಜವಾದ ನಮ್ಮ ರಿಯಲ್ ಹೀರೋಸ್ ಮತ್ತು ಸೂಪರ್ ಸ್ಟಾರ್ಸ್. ಇವರನ್ನ ಈ ವೇದಿಕೆಗೆ ಕರೆತಂದಿದ್ದಕ್ಕಾಗಿ ಈ ಶಾಲೆಯ ಅಧ್ಯಕ್ಷರಿಗೆ ಅಭಿನಂದನೆಗಳು ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ರೈತ ಬಾಂಧವರಿಗೂ ಧನ್ಯವಾದಗಳು. ಒಮ್ಮೆ ಜೋ ಮಾಡ್ತೀವಿ ಅಂದ್ರೆ ಆ ಮರೆಯುವಿಕೆಯನ್ನ ರಿಪೀಟೆಡ್ಲಿ ಯಾಕೆ ನಾವೆಲ್ಲ ಆಚರಣೆಗಳನ್ನ ಮಾಡ್ತೀವಿ? ಮರಿಬಾರ್ದು. ಒಂದು ಮರಿಬಾರ್ದು. ಈಗ ಫಾದರ್ಸ್ ಡೇ ಆಗಿರ್ಬೋದು, ಮದರ್ಸ್ ಡೇ ಆಗಿರ್ಬೋದು, ಆ್ಯನಿವಲ್ ಡೇ, ನಿಮ್ಮದು ಆ್ಯನಿವಲ್ ಡೇ ಮಾಡ್ತೀವಿ ನಾವು, ನಿಮ್ಮ ಬರ್ತ್ಡೇಸ್ಗಳನ್ನು ಮಾಡ್ತೀವಿ, 15th August, 26 January, ಇವೆಲ್ಲ ಆಚರಣೆಗಳನ್ನ ಪ್ರತಿ ವರ್ಷವೂ ನಾವು ಮಾಡಲಿಕ್ಕೆ ಕಾರಣ ಮನುಷ್ಯ ರಿಪೀಟೆಡ್ಲಿ ಅದನ್ನ ಆಚರಣೆ ಮಾಡ್ತಾ ಇರಬೇಕು. ಇನ್ನೊಂದು ಕೃತಜ್ಞತೆಯನ್ನ ಸಲ್ಲಿಸೋದು. ಇತ್ತೀಚೆಗಷ್ಟೇ ನಮ್ಮ ಶಾಲೆಯ ಆವರಣದಲ್ಲಿ ಒಂದು ಸುಂದರ ಅದ್ಭುತವಾದ ಕಾರ್ಯಕ್ರಮ. ಸೊ ಅದು ಹೇಳೋದ್ರಿಂದ ಏನ್, ಪಾಲಕರಿಂದ ಹಾಗೂ ಶಿಕ್ಷಕರಿಂದ ಬಂದಿರುವ ಆ ಒಂದು ಸುಂದರ ಒಳ್ಳೆ ಹೇಳೋರ್ಗೂ ಕೂಡ ಕಣ್ಣಲ್ಲಿ ನೀರು ಬರ್ತಾ ಇತ್ತು, ಕೇಳೋರ್ಗೂ ಕೂಡ ನನ್ನ ಬಗ್ಗೆ ಎಷ್ಟೊಂದು ಒಳ್ಳೆ ಮಾತುಗಳನ್ನ ಹೇಳ್ತಿದ್ದಾರೆ. ಸೊ ನಾನು ನಮ್ಮ ಫ್ಯಾಮಿಲಿಯಿಂದ ಹಿಡ್ಕೊಂಡು ದೇಶದವರೆಗೂ ನಾನು ಕೊಡುಗೆಯನ್ನು ಕೊಡಬೇಕು ಅನ್ನೋ ಭಾವನೆ ಎಲ್ಲರಲ್ಲೂ ಹುಟ್ಟಿತ್ತು. ಪಾಲಕರೊಂದಿಗೆ ಅವರೊಂದಿಗೆ ಆ ಕಮ್ಯುನಿಕೇಶನ್ ಏನು ಬೆಳೆದಿತ್ತಲ್ಲ, ಅದರಿಂದ ನಿಜವಾಗ್ಲೂ ತುಂಬಾ ಎನರ್ಜಿಯನ್ನ ಪಡೆದಿದ್ರು. ಅದೇ ರೀತಿ ಇಂದು ಕೂಡ ಇದೊಂದು ಕೃತಜ್ಞತೆಯನ್ನು ಸಲ್ಲಿಸುವ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಮ್ಮ ಈ ರೈತರೇನಿದ್ದಾರೆ ದೇಶದ ಬೆನ್ನೆಲುಬು. ಭಾರತದ ಆರ್ಥಿಕತೆಯಲ್ಲಿ 60ರಿಂದ 70% ಆರ್ಥಿಕತೆ ನಾವು ಕೃಷಿಯಿಂದಲೇ ಪಡಿತಾ ಇರೋದು. ಸೊ ಈ ಎಲ್ಲ ರೈತ ಬಾಂಧವರಿಗೂ, ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿರ್ತಿರುವಂತಹ ಎಲ್ಲ ರೈತ ಬಾಂಧವರಿಗೂ ನಮ್ಮ ಶಿಕ್ಷಕ ವೃಂದದ ವತಿಯಿಂದ, ನಮ್ಮ ಶಾಲೆಯ ಮಕ್ಕಳ ವತಿಯಿಂದ ಹಾಗೂ ಇಡೀ ದೇಶದ ಜನತೆಯ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಪ್ರತಿಯೊಂದಲ್ಲೂ ಆನ್ಲೈನಲ್ಲಿ ಆರ್ಡರ್ ಮಾಡ್ತಾ ಇರ್ತೀವಿ. ಎಲ್ಲರಿಗೂ ಮೊಬೈಲ್ ತುಂಬಾ ಪರಿಚಯ. ಆ ಆನ್ಲೈನಲ್ಲಿ ನಾವು ಬಿತ್ತನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಬಿತ್ತನೆ ಮಾತ್ರ ಹೊಲದಲ್ಲಿ ಕಷ್ಟಪಟ್ಟು ಮಾಡಿದಾಗ ಮಾತ್ರ ನಾವು ಆಹಾರವನ್ನು ಪಡಿಬೋದು. ಆ ಆಹಾರದಿಂದಲೇ ಕೇವಲ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಇನ್ನೊಂದು ಮಾಡಿಸ್ತಾ ಇರ್ತಾರೆ. ಇಬ್ರು ಕೃಷಿಕರೇ, ಯಾಕಂದ್ರೆ ಇಬ್ಬರು ಒಳ್ಳೆಯ ಆಹಾರ ಉತ್ಪನ್ನಗಳನ್ನು ಉತ್ಪಾದಿಸುವುದು. ಸೊ ಎಲ್ಲರೂ ಕೃಷಿಕರೇ.
ಅದು ರೈತರಿಂದ ಮಾತ್ರ ಸಾಧ್ಯವೆಂದು ಹೇಳುತ್ತಾ, ನಾವು ರೈತರನ್ನು ಮಾನವ ಜನಾಂಗಕ್ಕೆ ನಿರ್ಜಯವಾಗಿ ಎಂದು ಕರೆಯುತ್ತೇವೆ. ಹಾಗಾದರೆ ನಾವು ಇವಾಗ ನಮ್ಮ ಶಾಲೆಯಲ್ಲಿ ರೈತರ ಬಂಧುಗಳನ್ನು ಗೌರವಿಸುವ ಸಮಯ. ಈಗ ನಾವು ಸನ್ಮಾನ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.